Karunaada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಅಲ್ಲಿನ ದಕ್ಷಿಣ ಕ್ಷೇತ್ರದ ಶಾಸಕರಾದ ಅಲ್ಲಂ ಪ್ರಭು ಪಾಟೀಲ್ ಅವರ ಒಂದು ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಕುರಿತು ಚರ್ಚೆಗೆ ಮತ್ತು ಅಲ್ಲಿನ ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಇದೆ ಇಲ್ವಾ ಅನ್ನೋ ಒಂದು ವಿಷಯವನ್ನು ಕುರಿತು ಆ ವಿಷಯ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಾವು ಕೃಷ್ಣಾರೆಡ್ಡಿಯವರ ಗೃಹ ಕಚೇರಿಗೆ ಬಂದಿದ್ದೇವೆ. ಬನ್ನಿ, ಅವರನ್ನು ಭೇಟಿಯಾಗೋಣ. ನಮಸ್ಕಾರ ಸರ್, Karunaadakirana ಚಾನಲ್ಗೆ ಸ್ವಾಗತ.
ನಮಸ್ಕಾರ.
ಸರ್, ಅಲ್ಲಂ ಪ್ರಭು ಪಾಟೀಲ್ ಅವರು ಶಾಸಕರಾದ ನಂತರ ಕ್ಷೇತ್ರ ಅಭಿವೃದ್ಧಿ ಆಗಿದೆಯಾ ಇಲ್ವಾ ಸರ್? ಒಂದು ಮಾತು.
ನೋಡಿ, ಈಗ ದಕ್ಷಿಣ ಮತಕ್ಷೇತ್ರ ಸುಮಾರು ಹಿಂದ 20 ವರ್ಷದಿಂದ ರೇವೂರು ಕುಟುಂಬದವರು ಅಲ್ಲಿ ಅಧಿಕಾರದಾಗಿದ್ದರು. ಈಗ 20 ವರ್ಷ ಆದಮೇಲೆ ಕ್ಷೇತ್ರನೇ ಬದಲಾವಣೆ ಆಗಿ 20 ವರ್ಷ ಆಯಿತು.
ಹೌದು.
ಮೊದಲು ಸಿಟಿ ಒಂದಿತ್ತು, ಈಗ ಉತ್ತರ ದಕ್ಷಿಣ ಆದಮೇಲೆ 20 ವರ್ಷ ಆಗಿದೆ.
ಹಾಂ
ಕ್ಷೇತ್ರ ಬದಲಾವಣೆ ಆದಾಗಿಂದು ಒಂದೇ ಕುಟುಂಬದವರು ಅಲ್ಲಿ ಅಧಿಕಾರದಾಗಿದ್ದಾರೆ. 20 ವರ್ಷ ಆದಮೇಲೆ ಕಾಂಗ್ರೆಸ್ದು ಅಕೌಂಟ್ ಓಪನ್ ಆಯಿತು ದಕ್ಷಿಣ ಮತಕ್ಷೇತ್ರದಾಗ 2023ರಲ್ಲಿ.
ಹಾಂ ಹಾಂ ಸರ್.
ಈಗ ನಮ್ಮ ಪಾರ್ಟಿಲಿಂತ ಸುಶೀಲ್ ಜಿ ನಮೋಶಿ ಅವ್ರು ನಿಂತಿದ್ದರು, ಬಸವರಾಜ್ ದಿಗ್ಗಾವಿ ಅವ್ರು ನಿಂತಿದ್ದರು.
ಹಾಂ
ಇದೇ ರೇವೂರು ಕುಟುಂಬದವರು ಅರುಣಾ ಪಾಟೀಲ್ ತಾಯಿಯವರು ಬೈ ಎಲೆಕ್ಷನ್ನಲ್ಲಿ ನಮ್ಮ ಕ್ಯಾಂಡಿಡೇಟ್ ಆಗಿ ಅಭ್ಯರ್ಥಿಯಾಗಿ ಗೆಲುವು,
ಹಾಂ
ಭರ್ಜರಿ ಗೆಲುವು ಆಯಿತು ನಮ್ಮದು. ನಾಲ್ಕನೇ ಬಾರಿ ಎಲೆಕ್ಷನ್ ಬಂದಾಗ ನಾನು JDSಲಿಂತ ನಾನು ಕಣ್ಣಿಗೆ 20 ವರ್ಷ ಆದಮೇಲೆ ಅಲ್ಲಿ ಕಾಂಗ್ರೆಸ್ಸಿಗೆ ಅಕೌಂಟ್ ಏನು ಓಪನ್ ಆಗಿದೆ. ಇವತ್ತು ಜನ ದಕ್ಷಿಣ ಮತಕ್ಷೇತ್ರದಾಗ 28 ಹಳ್ಳಿ ಜನ ಬರುತ್ತೆ, 2 ZP circle ಇದೆ.
ಹೌದು.
ಇವತ್ತು ಆ ಭಾಗದ ಜನ ಅಲ್ಲಂಪ್ರಭು ಪಾಟೀಲ್ ಅವ್ರ ಮೇಲೆ ಒಂದು ಹಿರಿಯ ನಾಯಕರು MLC ಆಗಿದ್ದಿದ್ರು, ಲಾಸ್ಟ್ ಚುನಾವಣೆದಾಗ ಇದೇ ದಕ್ಷಿಣದಾಗ ಸೋಲು ಆಗಿದೆ ಅಂತ ಜನ ಇವತ್ತು ಇದು ಒಂದು ಸಲ ಅಲ್ಲಂಪ್ರಭು ಪಾಟೀಲ್ ಅವ್ರಿಗೆ ನಾವು ಅವಕಾಶ ಕೊಡಮ್ಮು, ಏನೋ ಕ್ಷೇತ್ರ ಅಭಿವೃದ್ಧಿ ಆಗ್ತದೇನೋ ಅಂತ ಜನ ಅವರಿಗೆ ಅವಕಾಶ ಆಶೀರ್ವಾದ ಮಾಡಿದ್ದಾರೆ.
ಮಾಡಿ.
ಆಶೀರ್ವಾದ ಮಾಡಿದ್ಮೇಲೆ ಅಡಿ ವರ್ಷ ಆಗಿದೆ.
ಹಾಂ
ಇವತ್ತು ಕ್ಷೇತ್ರದಾಗ ಯಾವುದು ಡೆವಲಪ್ಮೆಂಟ್ ಪ್ರಾಪರ್ ಆಗಿಲ್ಲ. ಇವತ್ತು ಅವ್ರ ಕುಟುಂಬದಾಗ 3-3 4-4 ಜನ ಆ್ಯಸ್ ಎ MLA ಅಂತ ಕೆಲಸ ಮಾಡ್ತಾ ಇದ್ದಾರೆ ದತ್ತಾತ್ರೇಯ ನಮ್ಮ ಅಲ್ಲಂಪ್ರಭು ಪಾಟೀಲ್ ಅವ್ರ ಮನ್ಯಾಗ.
ಹಾಂ ಹಾಂ
ಇವತ್ತು ಜನರು ಏನು ಇವ್ರ ಮೇಲೆ ವಿಶ್ವಾಸ ಇಟ್ಟಿದ್ರು, ಹಳ್ಳಿ ಮಟ್ಟದಾಗ ಏನು ಡೆವಲಪ್ಮೆಂಟ್ ಆಗಬೇಕಾಗಿತ್ತು, ಇವ್ರ ಕಾಂಟ್ಯಾಕ್ಟ್ ಕೆಲಸನೂ ಇವರೇ ಮಾಡ್ತಾ ಇದ್ದಾರೆ ದಕ್ಷಿಣ ಮತಕ್ಷೇತ್ರದಾಗ.
ಹಾಂ
ಹಳ್ಳಿಗಳ್ದಾಗ ಯಾವುದು ಡೆವಲಪ್ಮೆಂಟ್ ಇಲ್ಲ. ಮಾತಾಡಿದ್ರೆ ನಾವು ಅದು ಫಂಡ್ ತಂದಿದ್ದು ಇದು ಫಂಡ್ ತಂದಿದ್ದು ಅಂತ ಶಾಸಕರು ಹೇಳ್ತಾರೆ.
ಹಾಂ
ಇದೇ ಶಾಸಕರು ಒಂದು ವೇದಿಕೆ ಮೇಲೆ ಹೇಳಿದರು ಸರ್ಕಾರ ಹತ್ರ ಬಜೆಟ್ ಇಲ್ಲ ಅಂತ. ಅದಕ್ಕೆ ಇವತ್ತು ಜನ ಅಡಿ ಚೋರ್ಸ್ದಾಗೆ ಇವ್ರದ್ದು ಎಲ್ಲ ನೋಡಿಬಿಟ್ಟಿದ್ದಾರೆ.
ಮುಂದೆ ಬರೋದಿಂದಾಗ ಜನ ಇವ್ರಿಗೆ ಪಾಠ ಕಲಿಸ್ತಾರಂತ ನಮಗೊಂದು ಜನರ ಮೇಲೆ ಒಂದು ದೊಡ್ಡ ಭಾಳ ದೊಡ್ಡ ವಿಶ್ವಾಸ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಒಂದು ಮಾತಂದ್ರೆ ಇವಾಗ ನೀವು ಸರ್ಕಾರ ಅನುದಾನ ಕೊಡ್ತಾ ಇಲ್ಲ ಅಂತೇಳಿ ಅಲ್ಲಮ ಪ್ರಭು ಪಾಟೀಲ್ ಅವರು ಒಂದು ವೇದಿಕೆಯಲ್ಲೇ ಅಂದಿದ್ದಾರೆ ಅಂತ. ಆ ಮಾತು ಅಂದರೆ ಅಭಿವೃದ್ಧಿ ಹೆಂಗಾಗುತ್ತೆ ಅಂತ ಅವ್ರಿಗೊಂದು ಮಾತು ಕ್ವಶನ್ ಆಗ್ತಾ ಇದೆ ಅವ್ರಿಗೆ.
ನೋಡಿ, ಅದು ಸ್ವತಃ MLA ಅವರೇ ಹೇಳ್ತಾ ಇದ್ದರೆ, ಈಗ ನೋಡಿ, ಸರ್ಕಾರ ವಿರುದ್ಧ ನಮ್ಮ ಭಾಗದ ಶಾಸಕರು, ಹಿರಿಯ ನಾಯಕರು BR Patil ಸಾಹೇಬರು ಸರ್ಕಾರದಾಗ ಒಂದು ಉದ್ಯಮಿದಾಗಿದ್ದಾರೆ. ಅವರು CM ಸಲಹೆಗಾರ ಟೀಮ್ನಲ್ಲಿದ್ದರು.
ಇದ್ದಾರೆ.
ಈಗ ಮತ್ತೆ ಒಂದು ಅಡ್ವೈಸ್ ಕಮಿಟಿದಾಗ ಅವರಿಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ. ಅವರೇ ಹಲವಾರು ಸಲ ಸರ್ಕಾರ ವಿರುದ್ಧ ದನಿ ಎತ್ತಂಥ ನಾಯಕರು. ಇವತ್ತು ಅಡಿಚ್ ವರ್ಷ ಆಗಿದೆ, ಇವತ್ತು TP ZP election ನಮ್ಮ ಭಾಗದಾಗ ಆಗ್ತಾ ಇಲ್ಲ.
ಇಲ್ಲ.
ಸುಮಾರು 4-5 ವರ್ಷ ಆಗಿದೆ TP election, ZP ಎಲೆಕ್ಷನ್ದು.
5 ವರ್ಷ ಮೇಲ್ಪಟ್ಟಾಯ್ತು ಸರ್. ಹಾಂ.
ಇವತ್ತು ನಮ್ಮ ದಕ್ಷಿಣ ಮತಕ್ಷೇತ್ರದಾಗ ಎರಡು ZP ಸರ್ಕಲ್ನಲ್ಲಿ TP ZP candidate ಇಲ್ಲಾರ್ದಕ್ಕೆ ಇವತ್ತು ರೈತರಾಗಲಿ, ಹಳ್ಳಿ ಮಟ್ಟದಾಗ ಲೀಡರ್ಗಳಾಗಲಿ, ಇವತ್ತೆಲ್ಲ ದರ್ಬಾರೇ ನಡೆದಿದೆ MLA ಅವ್ರದ್ದು.
ಹ್ಞೂ
ಒಂದು TP ZP election ಆದರೆ ಹಳ್ಳಿ ಮಟ್ಟದಾಗ ಸಣ್ಣ ಸಣ್ಣ ಲೀಡರ್ಗಳಿಗೇನು ನಾವು ಬೆಳೆಸೋಂಥ ಕೆಲಸ ರಾಜಕೀಯ ಲೆವೆಲ್ದಾಗ ಏನು ಆಗ್ತದಲ್ಲ, ಅದೇ ಖತಮ್ ಮಾಡಾಕ್ದು ಇವು ಕಾಂಗ್ರೆಸ್ದವ್ರು.
ಹ್ಞೂ ಹ್ಞೂ
ಇವ್ರು ಹಳ್ಳಿ ಮಟ್ಟ ಲೀಡರ್ಗಳು ಬೆಳಿಬಾರ್ದು, ಅಲ್ಲೇ ಇರ್ಬೇಕು ಇವರು ಹಳ್ಳ್ಯಾಗಂತ ಕಟ್ಟಿ ಮೇಲೆ ಕೂಡ್ಬೇಕಂತ ಈ ಕಾಂಗ್ರೆಸ್ ಅವರು ತೀರ್ಮಾನ ಮಾಡಿದ್ದಾರೆ.
ಹಾಂ
ಯಾಕೆ ಇವ್ರು TP ZP election ಮಾಡ್ತಾ ಇಲ್ಲ? ಇವತ್ತು ಸವಾಲು ನಿಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೆ. ನಮ್ಮ ಭಾಗದಾಗ ನೋಡ್ರಿ, ಹಳ್ಳಿಗಳ್ದಾಗ ಎಷ್ಟೋ ಹಳ್ಳಿ ಜನ ಫೋನ್ ಮಾಡ್ತಾರೆ, ಸರ್ ಏನ್ರಿ MLA ಅವ್ರು ಸಿಗಲ್ಲ, MLA ಅವ್ರಿಗೆ ಮಾತಾಡಿದ್ರೆ ಮತ್ತು ಅವ್ರ ಮಗನಿಗೆ ಮಾತಾಡ್ಬೇಕು, ಆ ಮಗನಿಗೆ ಮಾತಾಡ್ಬೇಕು, ಆ ಮಗನಿಗೆ ಮಾತಾಡ್ಬೇಕು.
ಹಾಂ
ಸರ್ 20 ವರ್ಷ ರೇವ್ರ ಕುಟುಂಬದವ್ರು ಅಧಿಕಾರ ಇದ್ದಾಗ ಇವತ್ತು ದತ್ತಾತ್ರೇಯ ಪಾಟೀಲ್ ಅವರು ನಾವು ಒಂದು ಅಲಯನ್ಸ್ ಇದ್ದು ಅಂತ ನಾ ಅವ್ರ ಬಗ್ಗೆ ಫೇವರ್ದಾಗ ನಾನು ಮಾತಾಡ್ತಾ ಇಲ್ಲ. ಒಂದು ನಿಜ ಏನಿದೆ ನಾವು ಮಾತಾಡಬೇಕು. 20 ವರ್ಷ ದತ್ತಾತ್ರೇಯ ಪಾಟೀಲ್ ಕುಟುಂಬದವರು ಅಧಿಕಾರ ಇದ್ದಾಗ ಯಾರು ಅಣ್ಣ ತಮ್ಮರಾಗಲಿ ಅವ್ರ ಕುಟುಂಬದವರಾಗಲಿ ರಾಜಕೀಯನಲ್ಲಿ ಎಂದೂ ಇನ್ವಾಲ್ವ್ಮೆಂಟ್ ಆಗಿಲ್ಲ. ದತ್ತಾತ್ರೇಯ ಪಾಟೀಲ್ ಅವ್ರು 2 ಸಲ MLA ಇದ್ದರು. ಅವ್ರ ಬ್ರದರ್ ಅಂದರೆ ಬಂದ್ರ ಡಾಕ್ಟರ್ ಸಾಹೇಬರು.
ಹಾಂ
ಇವತ್ತು ಅಲ್ಲಂಪ್ರಭು ಪಾಟೀಲ್ ಮಗ ಡಾಕ್ಟರ್ ಫೈಲ್ ತೊಗೊಂಡು ಓಡಾಡ್ತಾ ಇದ್ದಾನೆ ವಿಧಾನಸೌಧದಾಗ.
ಹಾಂ
ಬಂದ್ರ ಅಲೋಕ್ ಪಾಟೀಲ್ ಅವ್ರು ಅಂದರೆ ಬಂದ್ರ ರಾಜಕೀಯನಲ್ಲಿ?
ಬಂದಿಲ್ಲ.
ಅದು ಅವರಿಗೆ ಕಾಂಗ್ರೆಸ್ ಈಗ ಇದ್ದಂಥ MLAಗೆ ಚೇಂಜಸ್ ಅಂದರೆ ಇದು ಜನ ಎಲ್ಲ ಐಡೆಂಟಿಫೈ ಮಾಡ್ತಾ ಇದ್ದಾರೆ. ನಾವು 20 ವರ್ಷ ಇವ್ರಿಗೆ ನೋಡಿದೆವು, 5 ವರ್ಷ ಇವ್ರಿಗೆ ನೋಡಿದೆವು, ಮುಂದೆ ನಾವು ಮತ್ತೆ ಯಾರಿಗೆ ನೋಡ್ತೇವೆ ಅಂತ ಜನ ಈಗ ತೀರ್ಮಾನ ಮಾಡ್ಕೊಂಡು ಕೂತಿದ್ದಾರೆ. ಅದಾಗುತ್ತೆ. ನಮ್ಮ ದಕ್ಷಿಣ ಮತಕ್ಷೇತ್ರ ಇಷ್ಟು ಒಳ್ಳೆ ಕ್ಷೇತ್ರ ಇದೆ. ಮೊನ್ನೆ ಮೇರೆ ಎಲೆಕ್ಷನ್ದಾಗೂ ನಮ್ಮ ಭಾಗದಾಗ ಅನ್ಯಾಯ ಆಗಿದೆ. 19 ಕಾರ್ಪೊರೇಟರ್ಸ್ ಮುಸ್ಲಿಮ್ಸ್ ಇರ್ತಾರೆ. ಇವತ್ತು ಅಲ್ಲಂಪ್ರಭು ಪಾಟೀಲ್ ಅವರು ಒಂದು ಮುಸಲ್ಮಾನಿಗೆ ಜನರಲ್ದಾಗ ಒಂದು ಮೇಯರ್ ಕೊಡ್ಬೇಕಂತ ಹೋರಾಟ ಮಾಡಿಲ್ಲ ಇವರು. ಮತ್ತು ಎಲೆಕ್ಷನ್ ಬಂದಾಗ ಮುಸಲ್ಮಾನರು ಓಟಿಗೆ ಹೋಗ್ತಾರೆ. ಮತ್ತು BJP Congress JDS ಅವರು ಕಮ್ಯುನಲ್ಸ್ ಜೊತೆ ಕಲ್ತಿದ್ದಾರೆ ಅಂತ ಇವರು ಪ್ರಚಾರ ಮಾಡ್ತಾರೆ ನಮ್ಮ ಬಗ್ಗೆ. ಇವತ್ತು ಅಧಿಕಾರ ಬಂದಾಗ ಮುಸಲ್ಮಾನರಿಗೆ ಯಾಕೆ ನೀವು ಅಧಿಕಾರ ಕೊಡ್ತಾ ಇಲ್ಲ? ನಾ ಇವತ್ತು ಕೇಳೋಕೆ ಇಷ್ಟಪಡ್ತೀನಿ.
ಬಟ್ ಜನರಲ್ ಎಂಬ ಕ್ಯಾಟಗರಿ ಬಂದರೆ ಎಲ್ರಿಗೂ ಸೀಮಿತ.
ನೋಡಿ, ಸೀಮಿತ ಇದೆ. ಫಸ್ಟು ಲಿಂಗಾಯತರಿಗೆ ಆ ಸೀಟ್
ಜನರಲ್ ಹಾಂ ಸರಿ.
ರಿಸರ್ವ್ ಮಾಡಿದ್ದು, ಜನರಲ್ ಮಾಡಿದ್ದು. ಕಾಂಗ್ರೆಸ್ದವ್ರ ಬಳಿ ಲಿಂಗಾಯತ್ ಕ್ಯಾಂಡಿಡೇಟ್ ಇಲ್ಲ ಅಂತ ಸೆಕೆಂಡ್ ಆಪ್ಷನ್ ಯಾರಿಗೆ ಬರುತ್ತೆ?
ಹಾಂ
ಮುಸಲ್ಮಾನ್, Muslims, BCA category Muslims. General ಅಂದರೆ ಮುಸ್ಲಿಮ್ಸ್, ಎನಿ ಯಾವ ಕಾಸ್ಟ್ದವ್ರು ಆಗ್ಬೋದು.
ಹ್ಞೂ ಆಗ್ಬೋದು.
ನೀವು ಅಲ್ಲಿ ಮೆಜಾರಿಟಿ ನೋಡ್ರಿ, ಕಾರ್ಪೊರೇಟರ್ಸು ಮೆಜಾರಿಟಿ ಯಾರ್ದು ಹೆಚ್ಚಿಗಿದೆ? 19 ಮುಸ್ಲಿಮ್ಸ್ ಕಾರ್ಪೊರೇಟರ್ಸ್ ಇದ್ದಾರೆ. ಇವತ್ತು ಯಾರ್ಯಾರಿಗೆ ಅನ್ಯಾಯ ಮಾಡಿರಿ ನೀವು? ಫಸ್ಟ್ ಒಂದು ಲಿಂಗಾಯತರಿಗೆ ಅನ್ಯಾಯ ಮಾಡಿರಿ,
ಹ್ಞೂ
ಮುಸ್ಲಿಮ್ರಿಗೆ ಅನ್ಯಾಯ ಮಾಡಿರಿ. ನೀವು ಯಾರಿಗೆ ಮಾಡಿರಿ ನಾವು ಅದು ನಮ್ಗೆ ಸಂಬಂಧ ಇಲ್ಲ, ಅದು ನಿಮ್ಮ ಪಾರ್ಟಿ ವಿಚಾರ ಬಿಟ್ಟಿದ್ದು. ಅಂದರೆ ಒಂದು ಆ ಕುರ್ಚಿ ಯಾರಿಗೆ ಎಲಿಜಿಬಲ್ ಇತ್ತು ಅವ್ರ ಸಲಗ ನೀವು ಹೋರಾಟ ಮಾಡಬೇಕಾಗಿತ್ತು. ಅಲ್ಲಂಪ್ರಭು ಪಾಟೀಲ್ ಅವರೇ, ನೀವು ಯಾಕೆ ಸುಮ್ ಕೂತೀರಿ?
ಅದೊಂದು ಸರ್. ಇನ್ನೊಂದು ವಿಷಯ, ಈಗ ಮೊನ್ನೆ ಒಂದು ಮಹಾನಗರ ಪಾಲಿಕೆಯಲ್ಲಿ ಒಂದು ಅಕ್ರಮವಾಗಿ ನೋಂದಣಿ ಮಾಡ್ಕೊಂಬೋದು, ಆಸ್ತಿ ವಿಷಯ ಏನು ಮಾಡಿ ಲೂಟಿ ಮಾಡ್ತಾ ಇದ್ದಾರೆ ಅಂತ ಒಂದು ಧ್ವನಿ ನೀವೇ ಎತ್ತಿದ್ರಿ ಸರ್ ಅದು ಆ ವಿಷಯನ.
ಸರ್, ಮಹಾನಗರ ಪಾಲಿಕೆದಾಗ ಹಿಂದ ಕಮಿಷನರ್ ಏನಿದ್ದರು ಅವ್ರದ್ದೇ ಫೇಕ್ ಸೈನ್ ಮಾಡಿ ದುಡ್ಡು ಎತ್ತಂತ ಮಹಾನಗರ ಪಾಲಿಕೆ. ಮೊನ್ನೆ 86 ಡಾಕ್ಯುಮೆಂಟ್ಸ್ ಮೇಲೆ ಇವತ್ತಿಗೆ ಕಾಂಗ್ರೆಸ್ ಯಾ MLA statement ಇಲ್ಲ, ಯಾ ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವ್ರ ಸ್ಟೇಟ್ಮೆಂಟ್ ಇಲ್ಲ.
ಹಾಂ
FIR ಆಗಿದೆ. ಯಾ ಕಳ್ಳರು ಮಾಡಿದ್ದಾರೆ, ಇವ್ರ ಹಿಂದೆ ಯಾರು ಕೈ ಹೊಡೆದಿ, ಈಗ ತಾನೇ ಯಾರ್ದು ಅದ್ರ ಬಗ್ಗೆ ಚರ್ಚೆ ಮಾಡಿಲ್ಲ. ಚರ್ಚೆ ಯಾಕೆ ಮಾಡಿಲ್ಲ ಅಂದರೆ ಇವರೇ ಕಳ್ಳರು, ಇವರೇ ಕಳ್ಳತನ ಮಾಡಿದ್ದದು. ಮಾಡಿಸಿದ ಯಾರು? ಈಗ ಅಧಿಕಾರದಾಗ ಇದ್ದವರೇ ಮಾಡಿಸಿದ್ದಾರೆ. ಮತ್ತು ಅದೇ ಬರುತ್ತೆ ಆನ್ಸರ್, ಕೊನೆಗೆ ಅದೇ ಬರುತ್ತೆ. ನೀವು ಅದಕ್ಕೆ ಜುಡಿಷಿಯಲ್ ಇನ್ಕ್ವೈರಿ ಮಾಡಬೇಕಾಗಿತ್ತು. ಯಾರ ಮೇಲೆ FIR ಆಗಿದೆ ನೀವು ಅರೆಸ್ಟ್ ಮಾಡಿರ? ಈಗ ತನ ಮಾಡಿಲ್ಲ.
ಮಾಡಿಲ್ಲ.
86 ಡಾಕ್ಯುಮೆಂಟ್ ರಾತೋರಾತ್ ಲಾಗಿನ್ ಆಗ್ತಾವ ಅಂದರೆ, ಒಂದು ಅಧಿಕಾರಿ ಹಾಕೋ ಲಾಗಿನ್ ಲಾಗಿನ್ ಆಗ್ತಾವ ಅಂದರೆ ಅಧಿಕಾರಿಗಳು ಲಾ ಪರವಾಗಿ ಡ್ಯೂಟಿ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಇನ್ಕ್ಲೂಡ್ ಮಹಾನಗರ ಪಾಲಿಕೆ ಕಮಿಷನರ್.
ಒಂದು ಮಾತು ಬರುತ್ತೆ ಸರ್, ಅಕ್ರಮವಾಗಿ ಆಗಿರ್ಬೋದು, ಒಂದು ಲೂಟಿ ಮಾಡೋ ಅಧಿಕಾರಿಗಳಾಗಿರ್ಬೋದು, ಅಂಥವ್ರ ವಿರುದ್ಧ ಕಾಂಗ್ರೆಸ್ದವ್ರು ಕ್ರಮ ಕೈಗೊಳ್ತಾ ಇಲ್ಲ. ಕಾಂಗ್ರೆಸ್ನವ್ರು ಯಾರ ವಿರುದ್ಧ ಕ್ರಮ ಕೈಗೊಳ್ತಾರೆ ಅಂದರೆ ಹಿಂದೂ ಕಾರ್ಯಕರ್ತರ ವಿರುದ್ಧ. ಒಂದು ಮಾತು ಈ ವಿಷಯ ಭಾಳಷ್ಟು ಕಡೆ ಚರ್ಚೆ ಆಗ್ತೆ.
ನೋಡಿ, ಈಗ ಆ ಕಡೆ ಮಂಡ್ಯ ಕಡೆ ಒಂದು ಕ್ಷೇತ್ರದಾಗ ಮೊನ್ನೆ ಗಲಾಟೆ ಆಗಿದೆ. ವಿಸರ್ಜನೆ, ನಮ್ಮ ವಿನಾಯಕ ಗಣಪತಿ ವಿಸರ್ಜನೆ ಟೈಮ್ನಲ್ಲಿ ಕಲ್ಲು ತೂರಾಟ ಮಾಡಿದರು.
ಮಾಡಿ
ಇವತ್ತು ಸೋಷಿಯಲ್ ನಾವು ಸ್ಟೇಟ್ ನ್ಯೂಸ್ ಓಪನ್ ಮಾಡಲಿ, ಅದೇ ಬರ್ತಾ ಇದೆ.
ಬರ್ತದೆ.
ಮದ್ದೂರು ಯಾವುದೋ ತಾಲೂಕು ಇದೆ.
ಹಾಂ, ಮದ್ದೂರು ಸರ್.
ಅಲ್ಲಿ ನೋಡಿ, ನಾವು ನಮ್ಮ ದೇವ್ರೂ ಅಷ್ಟೇ ರೆಸ್ಪೆಕ್ಟ್, ಅವರು ಮಸ್ಜಿದಿಗೂ ಅಷ್ಟೇ ರೆಸ್ಪೆಕ್ಟ್ ಇದೆ ಕಾನೂನಿನಲ್ಲಿ.
ಅಷ್ಟೇ ರೀ. ಹಾಂ, ಅದು ಹ್ಞೂ ಇದೆ.
ಅದು ತೂರಾಟ ಆಯಿತು. ಆದ್ಮೇಲೆ ಕಾನೂನು ರೀತಿಲೇ ಅವ್ರು ಯಾರು ಮಾಡಿದಾರ ಅವ್ರಿಗೆ ನೀವು ಅರೆಸ್ಟ್ ಮಾಡಿರಿ. ಅವ್ರಿಗೆ ಅರೆಸ್ಟ್ ಮಾಡ್ತಾ ಇಲ್ಲ, ಪ್ರಾಪರ್ ಚಾನೆಲ್ನಲ್ಲಿ ಇನ್ಕ್ವೈರಿ ಮಾಡ್ತಾ ಇಲ್ಲ. ಇಲ್ಲಿ ಕಾಸ್ಟಿಸಮ್ ರಾಜಕೀಯ ನಡೀತಾ ಇದೆ.
ನಡೀತಾ.
ಇವತ್ತು TV open ಮಾಡ್ರೆ ಅದೇ ಬರ್ತಾ ಇದೆ. ಜಾತಿ ಜಾತಿ ಮೇಲೆ ಜಗಳ ಹಚ್ಚಂಥ ಕೆಲಸ ಯಾಕೆ ಆಗ್ತಾ ಇದೆ? ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಆಗ್ತಾ ಇದೆ ಇದು.
ಹಾಂ,
ಮೈಸೂರು ವಿಷಯ ನೋಡ್ರಿ, ಈಗ ಬಾನು ಮುಸ್ತಾಕ್ ಅವರಿಗೆ ಬ್ಯಾರೋರೇನು ಸಿಕ್ಕಿಲ್ರಿ ಇವರಿಗೆ.
ಮುಸ್ತಫ.
ನೋಡಿ, ಇದು ಬಾನು ಮುಸ್ತಾಕ್ ಅವರಿಗೆ ಕೊಟ್ಟಿದ್ಕ ನಮಗೇನು ಅಭ್ಯಂತರ ಇಲ್ಲ. ಇವತ್ತೊಂದು ಮಸ್ಜಿದ್ ಉದ್ಘಾಟನೆ ಮಾಡ್ಬೇಕಂದ್ರೆ ಇವತ್ತು ಯಾರೋ ಒಬ್ಬರು ನಮ್ಮ ಸಮಾಜದ ಗುರುಗಳಾಗಲಿ, ಮಠಾಧೀಶ ಆಗಲಿ, ಯಾರಿಗೊಬ್ರಿಗೆ ಇವರು ಉದ್ಘಾಟನೆ ಕರೆಸ್ತಾರೇನ್ರಿ? ಒಂದು ಮಾತು ಹೇಳ್ತೀನಿ ನಾನು ಕಮ್ಯುನಲ್ ಮಾತಾಡ್ತಾ ಇಲ್ಲ. ಯಾಕಂದರೆ ನನಗೆ ಮಸ್ಜಿದ್ ಅಂದ್ರೇನು ಅಷ್ಟೇ ರೆಸ್ಪೆಕ್ಟ್ ಕೊಡ್ತೀನಿ, ಇವತ್ತು ನಮ್ಮ ದೇವ್ರೂ ಇದ್ರೇನು ಅಷ್ಟೇ ರೆಸ್ಪೆಕ್ಟ್ ಕೊಡ್ತೀನಿ ನಾನು. ಇದು ಜಾತಿ ಜಾತಿದಾಗ ಜಗಳ ಹಚ್ಲಕ್ಕ ಮುಖ್ಯಮಂತ್ರಿಯವ್ರು ಮಾಡ್ತಾ ಇದ್ದಾರೆ.
ಸರಿ.
ಹಿಂಗೆ ಮಾಡಿದ್ರೆ ಮತ್ತು ಇವರು ಎಲ್ಲರ ಆಕ್ರೋಶ ಮಾಡ್ತಾರ, ಇದು ಮತ್ತು ಜಾತಿ ಜಾತಿದಾಗ ಜಗಳ ಹಚ್ಚಬೇಕು ಅಂತ. ಇದು ಮುಖ್ಯಮಂತ್ರಿ ಅವ್ರು ಕೊಟ್ಟಿದ್ದೇ ಸ್ಟೇಟ್ಮೆಂಟ್, ಅವ್ರಿಗೆ ಅಧಿಕಾರ ಕೊಟ್ಟಿದ್ದೇ ತಪ್ಪು ಮಾಡಿದ್ದಾರೆ. ಈಗ ದಸರಾ ಹಬ್ಬಗೆ ಅವ್ರು ಹೋಗಿ ಉದ್ಘಾಟನೆ ಮಾಡಬೇಕು, ಪೂಜೆ ಮಾಡ್ಬೇಕಂತ ಹೆಂಗಾಗುತ್ತೆ ರೀ ನೀವು ಹೇಳ್ರಿ?
ಸರ್, ಇನ್ನೊಂದು ವಿಷಯ, ಗ್ಯಾರಂಟಿಯಿಂದ ಅಭಿವೃದ್ಧಿ ಆಗುತ್ತಾ ಸರ್?
ನೋಡಿ, ಗ್ಯಾರಂಟಿಲಿಂತ ಅಭಿವೃದ್ಧಿ ಕಾಂಗ್ರೆಸ್ದವ್ರಿಗೆ ಆಗ್ತಾ ಇದೆ ಹೊರತು ಜನರಿಗೆ ಆಗ್ತಾ ಇಲ್ಲ.
ಗ್ಯಾರಂಟಿ 5 ಗ್ಯಾರಂಟಿ ಜನರಿಗೆ ಮುಟ್ತಾ ಇದೆಯಾ? ಒಂದು
ಮುಟ್ತಾ ಇದೆ ಅಂತ ಅವ್ರು ಕಾಂಗ್ರೆಸ್ದವ್ರು ಹೇಳ್ಕೊತಾ ಇದ್ದಾರೆ, ಯಾರಿಗೆ ಮುಟ್ತಾ ಇಲ್ಲ. ಈಗ ಎಷ್ಟೋ ಮಂದಿ ನಾವು ಕೇಳಿದ್ರೆ ಅಕ್ಕಿ ಬರ್ತಾ ಇಲ್ಲ, ಅದು 2000 ರೂಪಾಯಿ ಗ್ಯಾರಂಟಿ ಬರ್ತಾ ಇಲ್ಲ.
ಆಯಿತು, ಗೃಹ ಜ್ಯೋತಿ ಅಂತಾರೆ, ಯೂನಿಟ್ ಹೆಚ್ಚಿಗೆ ಮಾಡಿದ್ದಾರೆ ಸರ್. ಅತಿ ಕೆಳ ಕುಟುಂಬದ ಬಡವರ ಮನೆಯಲ್ಲಿ ಪೈಲೆ ಇದಕ್ಕೂ ಗ್ಯಾರಂಟಿಗೂ ಮುಂಚೆನೂ 200-300 ಬಿಲ್ ಬರ್ತಾಯಿತ್ತು, ಇವಾಗಲೂ ಅದೇ ರೀತಿ ಬಿಲ್ ಬರ್ತಾ ಇದೆ ಅಂತ ಒಂದು ಮಾತು ಬರ್ತಾ ಇದೆ ಸರ್.
ಈಗ ಇವ್ರಿಗೆ ಏನಾಗಿದೆ, ಈ ಗ್ಯಾರಂಟಿ ವಿಷಯದಾಗ ಸರ್ಕಾರ ಹತ್ರ ದುಡ್ಡು ಖತಮ್ ಆಗ್ಯದ ಅಂತ ಕೆಲವು ಅವರು ಸ್ಟೇಟ್ ಲೀಡರ್ಗಳು ಹೇಳ್ಕೊಂಡಿದ್ದದ.
ಹಾಂ,
ಈಗ ಸರ್ಕಾರ ಇವ್ರಿಗೆ ಬಲ್ಲಿ ಹೆಂಗೆ ವಸೂಲಿ ಮಾಡಬೇಕು ಮತ್ತು ಅಂತ ಅದಕ್ಕೊಂದು ಹೊಸ ಪ್ಲ್ಯಾನ್ ಇದು. ಈಗ ಸಬ್ ರಿಜಿಸ್ಟರ್ದು ರೇಟ್ ಹೆಚ್ಚಿಗೆ ಮಾಡಿದ್ರು 1%, ಅದು ಬೇಕಾಗಿದ್ದಿಲ್ಲ, ಅದು 1% ಮಾಡಿದ್ರು. ನೀವು ಜನರಿಗೆ ಗ್ಯಾರಂಟಿ ಹೆಸ್ರ ಮೇಲೆ ಹಿಂಗೆ ಕೊಡ್ತಾ ಇದ್ದೀರಿ, ಮತ್ತು ಈ ಕಡೆಯಿಂದ ನೀವು ಕಸ್ಕೋತಾ ಇದ್ದೀರಿ. ಅದು ಜನರಿಗೆ ತಿಳಿಲತ್ತದ. ಜನರು ಹಳ್ಳಿ ಮಟ್ಟದಾಗಲಿ ಸಿಟಿ ಮಟ್ಟದಾಗಲಿ ಎಲ್ಲರೂ ಇವತ್ತು ಅಪ್ಡೇಟ್ದಾಗಿದ್ದಾರೆ ಸರ್. ಇವತ್ತು ಸಿಟಿ ಜನರಿಗೆ ಅಷ್ಟು ಗೊತ್ತಿರಲ್ಲ, ಹಳ್ಳಿ ಲೆವೆಲ್ದಾಗ ಅಷ್ಟು ಸೋಷಿಯಲ್ ಮೀಡಿಯಾ ಆ್ಯಕ್ಟಿವ್ ಆಗಿದೆ. ಇವತ್ತು ನಮ್ಮ ಭಾಗದಾಗ ತೊಗರಿ ಲಾಸ್ ಆಗಿದೆ, ಬೆಳೆ ನೀರು ಕಂಡಂಗೆ ಮಳೆ ಬಂದಿದೆ, ಅದ್ರ ಬಗ್ಗೆ ಯಾರು ಸೀರಿಯಸ್ ಆಗಿದ್ದಾರೆ? ಇವತ್ತು ಇನ್ಶೂರೆನ್ಸ್ ಬಗ್ಗೆ ಜನ ಹೋರಾಟ ಮಾಡಿದ್ರೆ ಇವತ್ತು ಕಾಂಗ್ರೆಸ್ ಶಾಸಕರೇ ಬಂದು ಇವತ್ತು ಸರ್ಕಾರ ವಿರುದ್ಧ ನಿಂದಿರ್ತಾರೆ.
ಹಾಂ, ಇನ್ನೂವರೆಗೂ ಬೆಳೆ ಸಮೀಕ್ಷೆ ಆಗಿಲ್ಲ ಸರ್, ಸಂಪೂರ್ಣ ಬೆಳೆ ಸಮೀಕ್ಷೆ ಆಗಿಲ್ಲ.
ಮೊನ್ನೆ ಇನ್ಶೂರೆನ್ಸ್ ಏನೇನೋ ಟಿವಿನಲ್ಲಿ ಪೇಪರ್ನಲ್ಲಿ ಬಂದಿದೆ, ಮಿನಿಸ್ಟರ್ ಅವರು ಅಷ್ಟು ಕೋಟಿ ಇಷ್ಟು ಕೋಟಿ ಇನ್ಶೂರೆನ್ಸ್ ಏನೇನೋ ಆಗಿದೆ ಅಂತ ಸುದ್ದಿ ಇದೆ. ಅದು ನಾನು ಬೆಂಗಳೂರಿನಿಂದ ಇವತ್ತೇ ಬಂದಿದ್ದೀನಿ, ನೋಡಿಲ್ಲ ನಾನು ಪ್ರಾಪರಾಗಿ ಏನೇನು ಆಗ್ತದೆ. ಜನ ಒಟ್ಟಲ್ಲಿ ರೈತರಿಗೆ ಈ ಸರ್ಕಾರ ರೈತರ ಪರವಾಗಿ ಇಲ್ಲ, 100% ಇಲ್ಲ. ಈ ಸರ್ಕಾರ ಇದ್ದಿದ್ದು ಲೂಟಿ ಆಗ್ತಾ ಇದೆ. ಗೌರ್ಮೆಂಟ್ ಆಫೀಷಿಯಲ್ ನಮ್ಮ ಭಾಗದಾಗ ಲ್ಯಾಂಡ್ ಆರ್ಮಿ ಡಿಪಾರ್ಟ್ಮೆಂಟ್ ಆಗಲಿ, PRE ಆಗಲಿ, PWD ಆಗಲಿ, ಈ ಡಿಪಾರ್ಟ್ಮೆಂಟ್ಗಳದಾಗ ಕೆಲವು ಆಫೀಸರ್ಗಳ ಮೇಲೆ ಲೋಕಾಯುಕ್ತ ರೇಟ್ ಆದವ್ರಿಗೆ ತಂದು ಕಳ್ಳರಿಗೆ ಕೂಡಿಸ್ತಾ ಇದ್ದಾರೆ. ಇಲ್ಲಿ ಎಲ್ಲಿ ನ್ಯಾಯ ಇದೆ ರೀ ನಿಮ್ಮ ಹತ್ರ? ನೀವು ಮಾತಾಡ್ತೀರಿ ನಾವು ಭಾಳ ಅಡ್ಮಿನಿಸ್ಟ್ರೇಷನಲ್ಲಿ ಟೈಟ್ ಇದ್ದು ಅದು ಇದು ಅಂತ. ಲೋಕಾಯುಕ್ತ ರೇಡ್ ಆದವ್ರಿಗೆ ಯಾಕೆ ತಂದು ಕೂಡ್ಸಿರಿ? ತಹಸೀಲ್ದಾರ್ ಬರ್ತಾನೆ, ಲೋಕಾಯುಕ್ತ ರೇಡ್ ಆದವ್ನು ಮತ್ತೆ ಜಾಯಿನ್ ಆಗ್ತಾನೆ. PWDದಾಗ ಒಂದು ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಜಾಯಿನ್ ಆಗ್ತಾನೆ.
ಆದ್ರೆ ಲೂಟಿಕೋರರ ಮೇಲೆ ಯಾವುದೇ ತನಿಖೆ ಇಲ್ಲ, ಸಸ್ಪೆಂಡ್ ಇಲ್ಲ, ಕ್ರಮ ಕೈಗೊಳ್ತಾರೆ.
ತನಿಖೆ ಇಲ್ಲ, ಅವ್ರಿಗೆ ಫ್ರೀ ಹ್ಯಾಂಡ್ ಬಿಟ್ಟಿದ್ದಾರೆ.
ಹಾಂ, ಅವ್ರು ಸಸ್ಪೆಂಡ್ ಆದ್ರೂ ಮರುದಿನ ಮತ್ತೆ ಜಾಯ್ನ್ ಆಗಪ್ಪನೆ ಮಾಡ್ತಾರೆ.
ಮರುದಿನ ಮತ್ತೆ ಜಾಯ್ನಿಂಗ್ ಆಗ್ತಾರೆ.
ಹಾಂ
ಫ್ರೀ ಹ್ಯಾಂಡ್ ಬಿಟ್ಟಿದ್ದಾರೆ ಅವರಿಗೆ. ಮಾಡ್ರಪ್ಪ ಲೂಟಿ ಮಾಡ್ರಿ, ಒಟ್ಟಲ್ಲಿ ರೊಕ್ಕ ಜಮಾ ಮಾಡ್ರಿ.
ಹಾಂ ಹಾಂ
ಇದು ಈ ಸರ್ಕಾರದಾಗ ನಡೀತಾ ಇದೆ. ಅದಕ್ಕೆ ದಯಮಾಡಿ ಇನ್ನೂ ಅಡಿಚೋರ್ಸ್ ಇವ್ರ ಹತ್ರ ಟೈಮ್ ಇದೆ. ಜನರಿಗೆ ಏನ್ರಿ ರೈತರ ಮನ್ಸು ಗೆದೆ ಅಂತ ಅವಕಾಶಗಳು ಇವ್ರ ಹತ್ರ ಇದೆ. ಇವ್ರು ಏನ್ರೇ ಅಡಿಚೋರ್ಸದಾಗ ಬದಲಾವಣೆ ಮಾಡಿ ರೈತರ ಪರವಾಗಿ ಇವ್ರು ಹೋರಾಟ ಮಾಡಿ ಒಂದು ರೈತರಿಗೆ ಎಲ್ಲ ರೀತಿಯಲ್ಲಿ ಅನುಕೂಲ ಮಾಡಿಕೊಟ್ರೆ ಮುಂದಿನ ದಿನದಾಗ ಇವರು ರಾಜಕೀಯ ಭವಿಷ್ಯ ಇದೆ. ಇಲ್ಲಾಂದರೆ ಮತ್ತೆ ಕಾಂಗ್ರೆಸ್ ಇಲ್ಲಿ ಕರ್ನಾಟಕದಾಗ ಮತ್ತು ಈ ಭಾಗದಾಗ ಬರೋದು ಕಷ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇಲ್ಲಿವರೆಗೂ ಹೇಳಿದ್ರೆ ಸರ್ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇಲ್ಲ, ಗ್ಯಾರಂಟಿ ಬಗ್ಗೆ ನಂಬಿಕೆ ಇಲ್ಲ, ಗ್ಯಾರಂಟಿ ಮುಟ್ತಾ ಇಲ್ಲ ಜನಕ್ಕೆ ಅಂತ ಹೇಳ್ತಾ ಇದ್ರಿ. ಈಗ ಆ ವಿಷಯವಾಗಿ ನಿಮ್ಮ ಪಕ್ಷದಿಂದ ಯಾವುದೇ ಹೋರಾಟ ಏನಾದ್ರು ಮಾಡ್ತಾ ಇದ್ರೆ ನಂಗೆ ಸರ್?
ನೋಡಿ, ಹಲವಾರು ಸಲ ನಾವು ರೈತರು ತೊಗರಿ ಪರವಾಗಿ ಏನು ಜನ ಅಲ್ಲಿ ಸ್ಟ್ರೈಕು ಕೂತಿದ್ರು ನಮ್ಮ DC ಆಫೀಸ್ದಾಗ, ಎಲ್ಲ ಎತ್ತಿನ ಗಾಡಿಗಳು ಅವು ಇವು ತೊಗೊಂಡು ದೊಡ್ಡ ಮಟ್ಟದಾಗ ಸ್ಟ್ರೈಕ್ ಮಾಡಿದರು. ಆ ಸ್ಟ್ರೈಕಿಗೂ ನಾವು ಬೆಂಬಲ ಕೊಟ್ಟಿದ್ದೆವು.
ಹಾಂ
ಮತ್ತು ಹಲವಾರು ಸಲ ರೈತರದ್ದು ಯಾವ್ದು ದನಿ ಹೇಳ್ತದ ಅದ್ರ ಬಗ್ಗೆ ನಾವು ಅವ್ರ ಜೊತೆ ಮಿಂಗಲಾಗಿ ನಾವು ಕೂಡ ದನಿ ಎತ್ತಿದ್ದೋ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ Kalburagi ಜಿಲ್ಲೆದಾಗ ಯಾವುದೇ ಸಿಟಿದಾಗ ಆಗಲಿ, ಯಾವುದೇ ವಿಷಯ ಆದಾಗ ಫಸ್ಟ್ ರಿಯಾಕ್ಷನ್ ನಾನೇ ಕೊಡ್ತೀನಿ. ಅದು ಸೋಷಿಯಲ್ ಮೀಡಿಯಾ ಆಗಲಿ, ಪ್ರಿಂಟ್ ಮೀಡಿಯಾ ಆಗಲಿ, ಯಾವುದೇ ಆಗಲಿ, ನಾವು ಫಸ್ಟ್ ದನಿ ಎತ್ತಂಥ ಕೆಲಸ ನಾವು ಮಾಡ್ತೇವೆ. ದನಿ ಎತ್ತೋದು ನಮ್ಮ ಕೆಲಸ ಇದ್ಮೇಲೆ ಮುಂದಿನ ಸರ್ಕಾರ ಇದ್ದವರು ಅದಕ್ಕೊಂದು ರಿಸಲ್ಟ್ ಕೊಡಬೇಕು. ಕೊಡಲ್ಲ. ಅವ್ರಿಗೆ ಏನಾಗಿದೆ, ಇವ್ರು ಹಿಂಗೆ ಒದರ್ತಾ ಇರ್ತಾರೆ, ನಮ್ಮವ್ರು ಕಳ್ತನ ಮಾಡ್ತಾ ಇರಲಿ ಅಂತ ಅವ್ರು ಡಿಲ್ಲೇ ಬಿಟ್ಟಿದ್ದಾರೆ. ನಮ್ಮ ಕೆಲಸ, ನಮ್ಮ ಹೋರಾಟ ನಾವು ಮಾಡೋದೇ ಮಾಡ್ತೋ. ಅದು ಅದು ರಿಸಲ್ಟ್ ಸಿಗ್ತದೋ ಬಿಡ್ತದೋ ಗೊತ್ತಿಲ್ಲ. ನಾವು ಜನರ ಪರವಾಗಿ, ರೈತರ ಪರವಾಗಿ, ನನ್ನ ದಕ್ಷಿಣ ಮತಕ್ಷೇತ್ರ ಜನರ ಪರವಾಗಿ ಇವತ್ತೆಲ್ಲ ಕಮ್ಯುನಿಟಿದವ್ರ ಜೊತೆ ನಂದು ಒಂದು ಒಳ್ಳೆ ರಿಲೇಷನ್ ಇದೆ ಎಲ್ಲರ ಜೊತೆ. ನಾನು ಹಿಂಗೆ ಮುಂದೆ ಮತ್ತೆ ಹೋರಾಟ ಮಾಡ್ತೀನಿ. ಇವತ್ತು ಮುಂದಿನ ದಿನದಾಗ ದಕ್ಷಿಣ ಮತಕ್ಷೇತ್ರದಾಗ ನಾವು ಬದಲಾವಣೆ ಮಾಡಿ ಇಲ್ಲಿ ನಮ್ಮ ಮತ್ತೆ ದಕ್ಷಿಣ ಕ್ಷೇತ್ರ ಏನದ ಒಂದು ಅಭಿವೃದ್ಧಿ ಕಡೆ ನಾವು ಮಾಡ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.